ಹೊಳಲ್ಕೆರೆ ತಾಲೂಕು ಪತ್ರ ಬರಹಗಾರರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಹೊಳಲ್ಕೆರೆ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ಕೈಗೊಳ್ಳಲಾಯಿತು. ಧರಣಿ ಸತ್ಯಾಗ್ರಹದ ನೇತೃತ್ವ ವಹಿಸಿಕೊಂಡಿದ್ದ ತಾಲೂಕು ಸಂಘದ ಅಧ್ಯಕ್ಷರಾದ ಲೋಕೇಶ್ ಮಾತನಾಡಿ, ಸರ್ಕಾರ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ಉಪಾಧ್ಯಕ್ಷರಾದ ಶಶಿಧರ್, ಗೌರವಾಧ್ಯಕ್ಷರಾದ ಮಲ್ಲಿಕಾರ್ಜುನ್, ಕಾರ್ಯದರ್ಶಿಯಾದ ರವಿಕುಮಾರ್ ಸೇರಿದಂತೆ ಹಲವಾರು ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಉದ್ದೇಶ ಏನಂದರೆ, ಪತ್ರ ಬರಹಗಾರರಿಗೆ ಅನ್ಯಾಯವಾಗ್ತಿದೆ. ಅನಧಿಕೃತವಾಗಿ ಬಂದು ಮಾ ಇವರು ಜನಗಳು ತೊಂದರೆ ಮಾಡ್ತಿದ್ದಾರೆ. ಅದಕ್ಕೆ ಪತ್ರ ಬರಹಗಾರರಾಗಿ ತಮ್ಮದೇ ಆದ ಒಂದು ಲಾಗಿನ್ನ ಹೊರ ರಾಜ್ಯಗಳಲ್ಲಿ ಮಾಡಿರ್ತಕ್ಕಂಥದ್ದನ್ನು ನಮ್ಮ ಪತ್ರಗಾರರ ಸಂಘದ ಒಕ್ಕೂಟಕ್ಕೆ ತಾವು ಮಾಡಿಕೊಡ್ಬೇಕು ಅಂತ ರಾಜ್ಯ ಸರ್ಕಾರನ ಬೇಡ್ಕೊಳ್ತಾ ಇದ್ದೀವಿ.
ಅವಕಾಶ ಇತ್ತು. ಕಾವೇರಿ ಟೂ ಮಾಡಿದರು. ಕಾವೇರಿ ತ್ರೀನಲ್ಲಿ ಲಾಗಿನ್ ಕ್ರಿಯೇಟ್ನಲ್ಲಿ ಬಿಟ್ಟಿರೋದ್ರಿಂದ ಒಂದು ಲಾಗಿನ್ ಕ್ರಿಯೇಟ್ ಮಾಡಬೇಕು, ನಮಗೆ ದಸ್ತಾವೇಜು ಬರಹಗಾರರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಪ್ರತ್ಯೇಕ ಲಾಗಿನ್ ಕೊಡಬೇಕು. ಹೊರ ರಾಜ್ಯಗಳಿರ್ತಕ್ಕಂತಹ ಒಂದು ವ್ಯವಸ್ಥೆನ ನಮ್ಮಲ್ಲೂ ಕೊಡಬೇಕು. ಅದಕ್ಕೆ ಬ್ಯಾಟ್ ಸೀಮಿತನೂ ಮಾಡಬೇಕಾಗುತ್ತೆ. ನಮ್ಮ ಬೇಡಿಕೆಗಳು ಈಡೇರೋಕ್ಕೋಸ್ಕರ ನಾವು ಮಂಗಳವಾರ ತಾರೀಕು ಹದಿನಾರನೇ ತಾರೀಕು ಬೆಳಗಾಂ ಅಧಿವೇಶನದಲ್ಲೂ ಕೂಡ ನಮ್ಮ ನಮ್ಮ ಜಿಲ್ಲಾ ವ್ಯಾಪ್ತಿಯಿಂದನೂ ಸ್ಟೇಟ್ ವ್ಯಾಪ್ತಿಯಿಂದನೂ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರಲಿ ಅಂತ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.